ಮಾನ್ವಿ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿ ನಟರಾಜ್ನನ್ನು ಸಿಂಧನೂರಿಗೆ ವರ್ಗಾವಣೆ ಮಾಡಲಾಗಿದ್ದು, ಈ ಸಂಬಂಧ ದಲಿತ ಮುಖಂಡ ಹೊಳೆಯಪ್ಪ ಉಟಕನೂರು ಅವರು ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಟರಾಜ್ ಅವರು ವಸತಿ ನಿಲಯದ ವಿದ್ಯಾರ್ಥಿಗಳ ಹೆಸರಿನಲ್ಲಿ ಹಣ ಲೂಟಿ ಮಾಡಿದ್ದಾರೆ ಎಂದು ಆರೋಪಿಸಿದ ಅವರು, ವರ್ಗಾವಣೆಯ ಜೊತೆಗೆ ಅವರ ವಿರುದ್ಧ ಸಮಗ್ರ ತನಿಖೆ ನಡೆಸಬೇಕು ಎಂದು ಒತ್ತಾಯಿಸಿದ್ದಾರೆ. ಮಾನ್ವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ್ದ ಹುಳಿಯಪ್ಪ ಹುಟಕನೂರು, ನಟರಾಜ್ ಅವರು ವಸತಿ ನಿಲಯದ ವಿದ್ಯಾರ್ಥಿಗಳ ಹೆಸರಿನಲ್ಲಿ ಹಣ ದುರುಪಯೋಗಪಡಿಸಿಕೊಂಡಿದ್ದಾರೆ. ಅವರನ್ನು ವರ್ಗಾವಣೆ ಮಾಡುವುದರ ಜೊತೆಗೆ ಅವರ ಅಕ್ರಮಗಳ ಬಗ್ಗೆ ಸಮಗ್ರ ತನಿಖೆ ನಡೆಸಬೇಕು. ರಾಯಚೂರು ಸಮಾಜ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕಿ ಸಿಂಧು ಅವರು ಈ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ತನಿಖೆ ನಡೆಸಿ ಸರ್ಕಾರಿ ಖಜಾನೆಗೆ ಹಣ ಸಂದಾಯ ಮಾಡಬೇಕು ಎಂದು ಆಗ್ರಹಿಸಿದರು. ನಟರಾಜನ ವರ್ಗಾವಣೆ ಮಾಧ್ಯಮಗಳ ಸಹಕಾರ ಹಾಗೂ ಹೋರಾಟ ಕಾರಣವಾಗಿದೆ ಎಂದು ಉಟಕನೂರು ಶ್ಲಾಘಿಸಿದರು. ನಮ್ಮ ಹೋರಾಟಕ್ಕೆ ಮಾಧ್ಯಮಗಳು ಬೆಂಬಲ ನೀಡಿದ ಪರಿಣಾಮವಾಗಿ ನಟರಾಜನನ್ನು ವರ್ಗಾವಣೆ ಮಾಡಲಾಗಿದೆ. ಆದರೆ ಅವರನ್ನ ಕೆಲಸದಿಂದ ವಜಾಗೊಳಿಸಿದಾಗ ಮಾತ್ರ ನಿಜವಾದ ನ್ಯಾಯ ಸಿಗುತ್ತದೆ ಎಂದು ಅವರು ಹೇಳಿದರು. ರಾಯಚೂರು ಉಪನಿರ್ದೇಶಕಿ ಸಿಂಧು ಅವರು ನಟರಾಜನ ಮೇಲಿನ ಆರೋಪಗಳನ್ನು ಗಂಭೀರವಾಗಿ ಪರಿಗಣಿಸಬೇಕು ಮತ್ತು ತನಿಖೆ ನಡೆಸಿ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡಿಸಬೇಕು ಎಂದು ಉಟಕನೂರು ಒತ್ತಾಯಿಸಿದರು. ಈ ಕುರಿತು ಸರ್ಕಾರದ ಮಟ್ಟದಲ್ಲಿಯೂ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಅವರು ಆಗ್ರಹಿಸಿದರು. ಈ ಪ್ರಕರಣವು ಸಮಾಜ ಕಲ್ಯಾಣ ಇಲಾಖೆಗೆ ಕಪ್ಪು ಚುಕ್ಕೆಯಾಗಿದೆ ಮತ್ತು ಇದನ್ನು ಸರಿಪಡಿಸಲು ಪ್ರಾಮಾಣಿಕ ಪ್ರಯತ್ನಗಳನ್ನು ನಡೆಯಬೇಕು ಎಂದು ಅವರು ಅಭಿಪ್ರಾಯಪಟ್ಟರು.
ಮೊನ್ನೆ ನಾವು ಹೋರಾಟ ಮಾಡಿದ್ವಿ. ಆ ಫಲವಾಗಿ ಹಾಗೂ ಮಾಧ್ಯಮದವರ ಸಹಕಾರದಿಂದ ಗಂಟು ಮುಟ್ಟು ಕಟ್ಟಿದ ನಟರಾಜ್, ಮಾನವೀಯ ಸಮಾಜೀಕರಣ ಇಲಾಖೆಯ ಪ್ರಭಾರಿ ಅಧಿಕಾರಿಯಾದಂಥ ನಟರಾಜ್ ಅವರು, ಸ್ವಾಮಿ ನೀನು ಗಂಟು ಮುಟ್ಟಿ ಕಟ್ಟೋದಷ್ಟೇ ಅಲ್ಲ, ನೀನು ತಿಂದು ಹೋದಂಥ ಹಣವನ್ನು ಇಲ್ಲಿ ಬಿಟ್ಟು ಹೋಗ್ಬೇಕು ನೀನು. ಮೊನ್ನೆ ಮೊನ್ನೆ ನೋಡ್ರಿ, ಇದು ದಸರಾ ಹಬ್ಬದ ದಿನ ನಾಗಪುರಕ್ಕೆ ಹೋಗುವಂಥ ಯಾತ್ರಾರ್ಥಿಗಳನ್ನು 7 ಲಕ್ಷ ರೂಪಾಯಿ ಕೊಳ್ಳೆ ಹೊಡೆದಿದ್ದೆ, ಅದನ್ನು ನೀವು ಕಟ್ಟಿ ಹೋಗ್ಬೇಕು. ಮತ್ತು ಮಕ್ಕಳಿಗೆ ಮತ್ತು ಆಟ್ಲಿಗೆ ಹೆಸರ ಮೇಲೆ 17 ಲಕ್ಷ ರೂಪಾಯಿ ನೀನು ಹಣವನ್ನು ಲೂಟಿ ಮಾಡಿದ್ದೆ, ಸಿರುಗುಂಪಕ್ಕೆ ವೆಂಟ್ರಿಗೆ ಹಾಕಿಸಿ ಅದನ್ನು ಹೋಗಿ ಮತ್ತೆ ಇಲ್ಲಿ ನೀನು ಒಳ್ಳೆ ಬಿಟ್ಟು ಹೋಗ್ಬೇಕಿಲ್ಲ ಅಮೌಂಟು. ಮತ್ತು ಆಮೇಲೆ ಡೈಲಿ ನೀನು ಮಸ್ಕಿಯಿಂದ ಮಾನವಿಗೆ, ಮಾನವಿಯಿಂದ ಮಸ್ಕಿಗೆ ಹೋಗುವಂಥ ಕಾರ್ನ ಬಿಲ್ಲನ್ನು 50,000 ರೂಪಾಯಿ ಎತ್ತುವಳಿ ಮಾಡಿದ್ದೆ ತಿಂಗಳ ತಿಂಗಳ. ಅಂದರೆ 4 ವರ್ಷ ಆಯ್ತು ನೀನು ಬಂದಂಗಿಂದ, ಟೆಂಡ್ರ್ ಕರೆದಿಲ್ಲ ಏನಿಲ್ಲ ಏನಪ್ಪ ಅದು. ನೀನು ಇವೆಲ್ಲ ಹವ್ಯಾರವನ್ನು ಸಂಪೂರ್ಣವಾಗಿ ಮಾನವಿಯಲ್ಲಿ ಬಂದು ಬಿಟ್ಟು ಹೋಗ್ಬೇಕನ್ನ. ನೀನು ಏನು ತಿಂದಿದ್ದು ನೋಡಿ ಸ್ವಾಮಿ, ಅವನ್ನೆಲ್ಲ ಕಕ್ಕೋಬೇಕಿಲ್ಲಿ ಮಾನವಿಯಲ್ಲಿ. ಮಾನವ ಜನ ನಿನ್ನ ಸರಳವಾಗಿ ಬಿಡಂಗಲ್ಲ. ಗಂಟು ಮೂಟೆ ಕಟ್ಟಿದ್ದೆ, ಓಕೆ ಒಪ್ಕೊಂತ ನಾವು ಹಂಗೇನಿಲ್ಲ ನೆನಪದು. ಈ ಮಾಧ್ಯಮದವರು ಸಂಪೂರ್ಣವಾಗಿ ನಮಗೆ ಸಹಕಾರ ಇದೆ. ಆದರೆ DSW Sindhu madam ಅವರು ಸಂಪೂರ್ಣವಾಗಿ ನಮಗೆ ಬೆಂಬಲವನ್ನು ಸೂಚಿಸಿದ್ದಾರೆ. ಏಕೆಂದರೆ ಈ ಥರ ಇದೆ ಮೇಡಮ್ ಅಂತ ನಾವು ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡ್ ಸಂಬಂಧ ಇವರನ್ನು ವರ್ಗಾವಣೆ ಕೊಟ್ಟಿದ್ದಾರೆ. ಸ್ವಾಮಿ, ನಿಂದು ಪೋಸ್ಟಿಂಗ್ ಇರೋದು ಸಿಂಧೂರಲ್ಲಿ, ಯಾವುದು ಮ್ಯಾನೇಜರ್ ಪೋಸ್ಟ್, ನೀವು ಹೋಗಪ್ಪ ಸ್ವಾಮಿ ಅಲ್ಲಿ ಏನಾ ಇಲ್ಲಿ ನಮ್ಮ ಮಾನವ ತಿಂದು ಹೋದಂಥ ಹಣವನ್ನು ಕೊಳ್ಳೆ ಹೊಡೆದಿದ್ದಲ್ಲ, ಅದನ್ನು ಮಾನವಲ್ಲಿ ನೀನು ಕಕ್ಕಿ ಹೋಗ್ಬೇಕನ್ನೆಲ್ಲ ಒಟ್ಟು ನಮ್ಮ ವಾದ. ನಿನ್ನ ನೋಡ್ರಿ, ನೀನು ಹೋಗಿರ್ಬೋದು, ಬಟ್ ಈಗ ನೀನು ತಗೊಂಡೆ ನಾನು ಆರಾಮ್ ರಿಲೀವ್ ಆಯ್ತು, ನಾನು ಹೋಗಿ ಮಾನ್ಯಾಗ ಸಿಂಧೂರು ಹೋಗಿ ಕುಂತು ನಾನು ಅನ್ಕೇಶ್ ಬಿಡಲ್ಲ. ಇಲ್ಲಿ ಮಕ್ಕಳು ಇವೆಲ್ಲ ತಿಂದಿದ್ದೆಲ್ಲ ಒಂದೊಂದು ರೂಪಾಯಿ ಅಂತ ಲೆಕ್ಕ ಮಾಡಿ ಅಂತ ಒಂದು 20ರಿಂದ 30 ಲಕ್ಷ ರೂಪಾಯಿ ಮಕ್ಕಳಿಗೆ ದುಡ್ಡು ಮಾಡಿ ಕೇಸಿ ದೊಡ್ಡ ಮನೆ ಕಟ್ಟಿ ಕಾರನ್ನು ತಗೊಂಡು ಹೋಗಿ ಕೇಸಿ ಅವನ್ನೆಲ್ಲ ಇಲ್ಲಿ ಕಕ್ಬೇಕು ಸ್ವಾಮಿ. ನೀನು ಕಟ್ಟಿ ಹೋಗ್ಬೇಕು ಕೊಟ್ಟೇನಪ್ಪ ನೀನು ಈ ಕಟ್ಕೊಂಡು ಹೌದಲ್ಲಪ್ಪ, ಈಗ ನಂದು ರಿಲೀವ್ ಆಯ್ತು, ನಾನು ಹೋಗಿ ಸಿಂಧೂರಿಗೆ ಹೋಗಿ ಮಾಡ್ತಂದಲ್ಲ. ಕಕ್ಕಿದ್ದಲ್ಲಿಗೆ 50ರಿಂದ 60 ಲಕ್ಷ ರೂಪಾಯಿ ನಿಮಗೆ ಮಾನವಲ್ಲಿ 1 ರೂಪಾಯಿ ಬಿಡ್ಲಾರಂಗೆ ನೀವು ಸರ್ಕಾರ ಬೊಗಸಕ್ಕೆ ಒಳ್ಳೆ ಕಟ್ಟಿ ಹೋಗ್ಬೇಕು. ನೀನು ಅಷ್ಟಕ್ಕೆ ಬಿಡ್ತು ಅಂತ ಮಾಡಿದ್ ಸ್ವಾಮಿ, ನಿನ್ನ ಬಿಡಲ್ರಿ.
ನಟರಾಜ್ ಅವರು ಇಲ್ಲಿ ಏನು ಲೂಟಿ ಮಾಡಿ ಸಿನ್ನೂರಿಗೆ ಹೋಗ್ಯಾರ. ಇಲ್ಲಿಂದ ಅದೇನು ತಿಂದಿದ್ದ ಅಕ್ರಮ ಆಗಲಿ, ಏನೇ ಅಕ್ರಮ ಕೆಲಸ ಕಾರ್ಯ ಮಾಡಿದ ದುಡ್ಡನ್ನು ಇಲ್ಲಿ ರಿಟರ್ನ್ ಮತ್ತೆ ಕಟ್ಟಿ ಹೋಗ್ಬೇಕಂತೇಳಿ ಅವರಲ್ಲಿ ಮನವಿ. ಅವ್ರು ಎಲ್ಲೇ ಹೋಗಿರಲಿ, ಅವ್ರು ಸಿನ್ನೂರು ಹೋಗಿರಲಿ, ಮಸ್ಕಿ ಹೋಗಿರಲಿ, ಕೊಪ್ಪಳ ಹೋಗಿರಲಿ, ಇನ್ನೊಂದು ಡಿಸ್ಟಿಕ್ ಇನ್ನೊಂದು ಡಿಸ್ಟಿಕ್ ಯಾವೇ ಡಿಸ್ಟಿಕ್ ಹೋಗಿರಲಿ, ನಾವು ಮಾತ್ರ ಬಿಡಲ್ಲ ಇಲ್ಲಿಂದ. ಅವ್ರು ಇನ್ನೂ ಕೊಪ್ಪಳ ಡಿಸ್ಟಿಕ್ ಹೋಗಿರೋದು, ಆ ಕಡೆ ಬೀದರು, ಈ ಕಡೆ ಗುಲ್ಬರ್ಗ, ಯಾವೇ ಡಿಸ್ಟಿಕ್ ಹೋಗಲಿ, ನಮ್ಮ ಡಿಸ್ಟಿಕ್ ಆಂಡ್ವರಲ್ಲಿ ಇದ್ರೂ ಯಾವ ತಾಲೂಕಲ್ಲಿ ಹೋದ್ರೂ ಅದನ್ನು ಬಿಡಲ್ಲ. ಇಲ್ಲಿ ಏನು ಅಕ್ರಮ ಮಾಡಿ ಹೋಗ್ಯಾನ ಅದನ್ನು ಕಟ್ಟಿ ಹೋಗ್ಲೇಬೇಕಂತೇಳಿ ತಮ್ಮಲ್ಲಿ ಮನವಿ.
ಅಲ್ಲ ಸರ್, ಏನಂತಂದ್ರೆ ಈ ರೀತಿ ಆದ ಏನು ಸರ್ ಅದು ಏನೇನಾಗಿದೆ?
ಈಗ ಅಕ್ರಮ, ಈಗ ಹಾಸ್ಟ್ಲುಗಳಿಗೆ ಏನೋ ಸವಲ ಅವು ಕೊಟ್ಟಿಲ್ಲ, ಸಾಬಾನಾಗಲಿ ಇನ್ನೊಂದು ಇನ್ನೊಂದು ಹುಡುಗರಿಗೆ ಅಲ್ಲಿ ಬೆಡ್ಡಿನ ವ್ಯವಸ್ಥೆಗಳಿಲ್ಲ, ಚೆನ್ನಾಗಿ ಅವ್ರಿಗೆ ನೀರಿನ ವ್ಯವಸ್ಥೆ ಇಲ್ಲ, ಫುಡ್ ವ್ಯವಸ್ಥೆ ಇಲ್ಲ, ಅವ್ರ ಟೈಮಿಗೆ ಅಲ್ಲಿ ಏನೈತೆ ಅಂಬೋದು ಏನೂ ಇಲ್ಲ, ಅವ್ರಿಗೆ ಶೌಚಾಲಯ ವ್ಯವಸ್ಥೆ ಇಲ್ಲ.
ಬಕೆಟ್ ಆಗಲ್ಲ
ನಟರಾಜ್ ಅವರೇ, ಗಂಟು ಮೂಟೆ ಕಟ್ಟಿದ ನಟರಾಜ್, ನೀವು ಎಲ್ಲಿಗೆ ಹೋದ್ರುಗುಣ ನಮ್ಮ ಡಿಸ್ಟಲ್ಲಿ ಆಂಡ್ವರ್ ಎಲ್ಲಿಗೆ ಹೋದ್ರುಗುಣ ನಾವು ಮತ್ತೆ ಎಲ್ಲಿದ್ರುಗುಣ ನಿಮ್ಮನ್ನು ಪುನಃ ಇದು ಮಾಡ್ತೀವಿ, ನೀವು ಎಲ್ಲಿ ತನಿಖೆ ಮಾಡ್ತೀವಿ ಪುನಃ.
ಕಟ್ಟಿ ಹೋಗಿದ್ದಲ್ಲ ತನಿಖೆ ಮಾಡ್ಕೊ
ನೀವು ಎಷ್ಟು ದುಡ್ಡು ಕಟ್ಟಿದ್ದು ಅಷ್ಟು ತಿಂದಿದ್ದ ದುಡ್ಡನ್ನು ಕಟ್ಟಿ ಹೋಗ್ಬೇಕು ನೀವು.
ಏನು ಅಕ್ರಮ ಮಾಡ್ಯಾನ, ಏನು ಲೂಟಿ ಮಾಡ್ಯಾನ, ಅದೆಲ್ಲ ವಾಪಸ್ ದುಡ್ಡು ಕಟ್ಟಿ ಅಥವಾ ಹೋಗ್ಬೇಕು.
ಮಾನ್ಯ ಖಾಲಿ ಮಾಡ್ಬೇಕು.
ಎಲ್ಲಿಗೆ ಹೋದ್ರೆ ನಾವು ಬಿಡೋದಿಲ್ಲ. ರಾಯಚೂರು ಜಿಲ್ಲೆದಾಗ ಅಲ್ಲಿ ಸಿಂಧನೂರು ಹೋದ್ರು ಕೂಡ ನಾವು ಬಿಡೋದಿಲ್ಲ.
ಚಿನ್ನರಿಗೆ ಹೋದು ಎಲ್ಲಿ ಹೋದು
ನಮ್ಮೂರ ಇದಾರಲ್ಲಿ ನಮ್ಮೂರಿಗೆ ಹಚ್ತೀವಿ ನಾವು.
ಹಾಂ ಇಲ್ಲಿ ಚಿನ್ನರಿಗೆ
ಹಚ್ಚಿ ಕೇಸಿ ಅದನ್ನ ಏನು ಮಾಡಬೇಕು ನಾವು ಕ್ರಮ ತಗೊಂತೀವಿ.
ಇಲ್ಲಿ ನಟರಾಜ ಅವರೇ ನಟರಾಜ ಇಲ್ಲಿ ಹೋಗ್ಬೇಕು ನಾವು.
ನಟರಾಜ ಅದನ್ನು ಕಟ್ಟೇ ಹೋಗ್ಬೇಕು ನೀನು, ಗಟ್ಟಿ ಮುಟ್ಟ ಕಟ್ಕೊಂಡು, ಗೊಂಟು ಮುಟ್ಟೆ ಕಟ್ಕೊಂಡು ಕಟ್ಟಿ ಹೋಗಲಿಲ್ಲ ಅಂದ್ರೆ ಮಾನವಿ ಸುಮ್ಮನೆ ನೀನು ಖಾಲಿ ಮಾಡ್ಕೊಂಡು ಹೋದ್ರೆ, ಬರೀ ಸುಳ್ಳು ಹೇಳ್ಕೊಂತ ಹೋದ್ರೆ ನಡೆಯೋದಿಲ್ಲ.
ಹಾಂ ರೈಟ್, ಮಾನ್ಯ ಖಾಲಿ ಮಾಡ್ಬೇಕು. ಕಟ್ಟಿ ಹೋಗಿದ್ದೇನು ಈಗ ಎಲ್ಲ ಕಟ್ಟಿ ಹೋಗ್ಬೇಕೆಲ್ಲ ಒಟ್ಟು.
ಹಾಂ, ಅದು ಏನು ಕಕ್ಕಿ ಹೋಗ್ಬೇಕು. ನಮ್ಮ ಮಾನ್ವಿ ತಾಲೂಕಿನಾಗ ಏನು ಲೂಟಿ ಮಾಡಿದ್ದೆ ನೀನು, ಅದನ್ನೆಲ್ಲ ಕಟ್ಟೇ ಹೋಗ್ಬೇಕು ನೀನು.
ಹಾಂ ಮಾನ್ಯ ಹಾಂ ರೈಟ್.
ಕಟ್ಟಿ ಹೋಗ್ಲಾರ್ದು ಬಿಡೋದಿಲ್ಲ. ನೀನು ಸಿಂಧನೂರು ಹೋದ್ರೆ ಬಿಡೋದಿಲ್ಲ, ನೀನು ಡೆಲ್ಲಿಗೆ ಹೋದ್ರೆ ಕೂಡ ಬಿಡೋದಿಲ್ಲ.
ಚಿನ್ನೂರು ಇರೋದಲ್ಲ, ಡೆಲ್ಲಿ ಹೋದ್ರೆ ನೆನಪನ
ಇದು ಮಾತ್ರ ಕಟ್ಟಿಟ್ಟು ಬುತ್ತಿ. ನಮ್ಮವರು ಇಡೀ ನಮ್ಮ ಡೆಲ್ಲಿ ತನ ಇದ್ದಾರೆ ನಮ್ಮವರು.
ಎಲ್ಲ. ಸಂಘಟನೆ.
ಸಂಘಟನೆ ಯಾರಿಗೆ ಹಚ್ಬೇಕು ಹಚ್ಚಿಬಿಡ್ತೀವಿ ನಾವು, ಆಮೇಲೆ ನಿನ್ನಿಷ್ಟ.
ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಯಾಗಿರ್ತಕ್ಕಂಥ ನಟರಾಜರವರು ತಮ್ಮ ಒಂದು ಆಡಳಿತಾವಧಿಯಲ್ಲಿ ಮಾಡಿರ್ತಕ್ಕಂಥ 17 ಲಕ್ಷ ರೂಪಾಯಿಯನ್ನು ಲೂಟಿ ಮಾಡಿದ್ದಾರೆ. ಈಗಾಗಲೇ ಕರ್ನಾಟಕ ರಾಜ್ಯ ರೈತ ಸಂಘದ ಒಂದು ವತಿಯಿಂದ ಬೃಹತ್ ಹೋರಾಟ ಮಾಡಿದರೂ ಕೂಡ ಆತನನ್ನು ವರ್ಗಾವಣೆಯಾಗಿರ್ಬೋದು, ಆದರೆ ಆ ಅಮೌಂಟು ಕೂಡಲೇ ರಿಕವರಿ ಆಗಬೇಕು. ಯಾಕಂದರೆ ವರ್ಗಾವಣೆ ಮಾಡಿದರೆ ಈಗ ಒಂದು ಭ್ರಷ್ಟ ಅಧಿಕಾರಿಗಳು ಅಲ್ಲಿಂದ ಅಲ್ಲಿಗೆ ಅವರಿಗೆ ವರ್ಗಾವಣೆ ಆಗ್ತಾರೆ. ಆದರೆ ಬಟ್ ಈ ಒಂದು ಈಗ ತಾವು ಇಲ್ಲಿ ಮಾನ್ವಿ ತಾಲೂಕಿನಲ್ಲಿ ಮಾಡಿರ್ತಕ್ಕಂಥ ಆ ಒಂದು ಭ್ರಷ್ಟಾಚಾರದ ಹಣ ವಾಪಸ್ ಮತ್ತು ಆ ಇಲಾಖೆಗೆ ಬರಬೇಕು. ಅಲ್ಲಿ ತನಕ ಕರ್ನಾಟಕ ರಾಜ್ಯ ರೈತ ಸಂಘದ ಹೋರಾಟ ಇದೇ ರೀತಿ ಮುಂದೆ ಎಂದಿನಂತೆ ಈ ಜಿಲ್ಲಾ ಮಟ್ಟದವರಿಗೆ ಒಂದು ಗಂಟು ಮೂಟೆ ಕಟ್ಟಿಕೊಂಡು ನೀನು ಹೋಗಿದ್ದಿ. ಆದರೆ ಬಟ್ 17 ಲಕ್ಷ ಮತ್ತೆ ಅದು ವಾಪಸ್ ಆಗಲೇಬೇಕು. ಮುಂದಿನ ದಿನಗಳಲ್ಲಿ ಮಾನ್ವಿಯಿಂದ ರಾಯಚೂರು ಜಿಲ್ಲಾಧಿಕಾರಿಗಳ ಕಚೇರಿಯವರೆಗೆ ಉಗ್ರ ಒಂದು ಪಾದಯಾತ್ರೆ ಮಾಡುವುದರ ಮೂಲಕ ಒಂದು ಹೋರಾಟ ಮಾಡುತ್ತೇವೆ ಅಂತೇಳಿ ಮತ್ತೆ ಮುಗಿಸ್ತೇವೆ.